ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇದು ಬೆಳಗಿನ ಸುದ್ದಿ ಮತ್ತು ವಿಶ್ಲೇಷಣೆ. ನಾನು Shashidhar Bhat. ಸೊ ಎರಡು ಮೂರು ಪ್ರಮುಖ ಸುದ್ದಿಗಳಿವೆ. ಆ ಸುದ್ದಿಗಳ ಕುರಿತು ತಮ್ಮ ಜೊತೆ ನಾನು ಮಾತನಾಡಬೇಕು. ಸೊ ಒಂದು, ದಕ್ಷಿಣ ಕನ್ನಡದಲ್ಲಿ ಮತ್ತೆ ಸುಹಾಸ್ ಶೆಟ್ಟಿ ಎನ್ನುವವನ ಹತ್ಯೆಯಾಗಿದೆ. ಅದು ಒಂದು ರಾಜಕೀಯ ತಿರುವು ಕೂಡ ತೆಗೆದುಕೊಳ್ಳುವ ಲಕ್ಷಣ ಕಾಣ್ತಾ ಇವೆ. ಬಹುತೇಕ BJP ಮತ್ತು ಹಿಂದೂಪರ ಸಂಘಟನೆಗಳು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಬಂದ್ಗೆ ಕೂಡ ಕರೆ ನೀಡಿದವೆ. ಆದರೆ ಇದು ಹೇಗಾಯ್ತು, ಏನಾಯ್ತು ಅನ್ನೋದಕ್ಕಿಂತ ಮೊದಲು ಯಾರು ಈ ವ್ಯಕ್ತಿ ಅನ್ನೋದನ್ನು ನಾನು ನೋಡಬೇಕು. ಈ ಮನುಷ್ಯನ ವಿರುದ್ಧ 5 ಪ್ರಕರಣಗಳು ದಾಖಲಾಗಿದ್ದು, ಅದರಲ್ಲಿ 2 ಕೊಲೆ ಪ್ರಕರಣಗಳು, ಉಳಿದಿದ್ದು ಬೇರೆ ಬೇರೆ ಪ್ರಕರಣಗಳು. ಇದು ಅಟ್ರಾಸಿಟೀಸ್ ಕೇಸ್ ಇತ್ತು, ಇನ್ನೊಂದು ಕೇಸ್ ಇತ್ತು, ಮತ್ತೊಂದು ಕೇಸ್ ಇತ್ತು. ಬಹಳ ಮುಖ್ಯವಾಗಿ ಫಾಜಿಲ್ ಅನ್ನುವ ಒಬ್ಬ ವ್ಯಕ್ತಿಯ ಕೊಲೆ ಪ್ರಕರಣದಲ್ಲಿ ಈತ ಮೊದಲ ಆರೋಪಿಯಾಗಿದ್ದ. ಜೈಲಿನಲ್ಲಿದ್ದು ಈಗ ಕೆಲವು ತಿಂಗಳುಗಳ ಹಿಂದೆ ಅನ್ಸುತ್ತೆ ಜಾಮೀನ್ ಮೇಲೆ ಬಂದಿದ್ದ. ಆತ ಇನೋವಾ ಕಾರ್ನಲ್ಲಿ ಹೋಗ್ತಾ ಇದ್ದ. ಅವನ ಜೊತೆಗೆ 6 ಜನ ಸಹಚರರಿದ್ರು. ಆದರೆ ಯಾರು ಈತನ ಹತ್ಯೆ ಮಾಡಿದ್ರು ಅವರು ಗುಂಪಾಗಿ ಬಂದು ಹತ್ಯೆ ನಡೆದೋಯ್ತು. ಪ್ರಶ್ನೆ ಅದಲ್ಲ ನನಗೆ. ಈ ಬಗ್ಗೆ ಪೊಲೀಸರು ಎನ್ಕ್ವೈರಿ ಮಾಡ್ತಾರೆ, ತಪ್ಪಿತಸ್ಥರು ಬಂಧಿಸ್ತಾರೆ, ಶಿಕ್ಷೆ ಆಗುತ್ತೆ. ಆದರೆ ಈ ರೌಡಿ ಶೀಟರ್ ವ್ಯಕ್ತಿ ಏನಿದ್ದಾರೆ, ಈತ ರೌಡಿ ಶೀಟರ್. ಆ ರೌಡಿ ಶೀಟರ್ ಅನ್ನೋದನ್ನ ಮರೆಸಿ ಆತ ಹಿಂದೂ ಕಾರ್ಯಕರ್ತ ಅಂತ ಪೋರ್ಟ್ರೇಟ್ ಮಾಡಲಾಗ್ತಾ ಇದೆ. ಎಲ್ಲ ಮಾಧ್ಯಮಗಳು ಕೂಡ ಹಿಂದೂ ಕಾರ್ಯಕರ್ತನ ಕಗ್ಗೊಲೆ, ಹಿಂದೂ ಕಾರ್ಯಕರ್ತನ ಕಗ್ಗೊಲೆ. ಇದು ಹಿಂದೂ ಕಾರ್ಯಕರ್ತನ ಕಗ್ಗೊಲೆನೋ ರೌಡಿ ಶೀಟರ್ನ ಕಗ್ಗೊಲೆನೋ? ಕೊಲೆಗಳಲ್ಲಿ ಭಾಗಿಯಾಗಿ ವಿಚಾರಣೆ ಎದುರಿಸುತ್ತಿರೋ ಒಬ್ಬ ವ್ಯಕ್ತಿಯನ್ನ ನೀವು ಹೇಗೆ ನೋಡ್ಬೇಕು? ಈ ಒಂದು ಬಿಜೆಪಿಯ ಎಜೆಂಡಾ ಏನಿದೆ, ಈ ಕೊಲೆಯನ್ನ ರಾಜಕೀಕರಣಗೊಳಿಸುವ ಒಂದು ಯತ್ನ ಏನಿದೆ, ಅದಕ್ಕೆ ಮಾಧ್ಯಮಗಳು ಕೂಡ ಸಹಭಾಗಿತ್ವವನ್ನು ಹೊಂದಿವೆ. ಬಹುತೇಕ ಮೋದಿ ಮೀಡಿಯಾ ಮತ್ತು ಗೋಧಿ ಮೀಡಿಯಾ ಏನಿದೆ, ಅವರು ಇದನ್ನ ಹಿಂದೂ ಪರ ಕಾರ್ಯಕರ್ತನ ಕಗ್ಗೊಲೆ, ಕೊಲೆ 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 ಅಂತ ಹೇಳ್ತಿದ್ದಾರೆ. ರೌಡಿ ಶೀಟರ್ನ ಕೊಲೆಯನ್ನ ಒಬ್ಬನನ್ನ ನೀವು ಹೇಗೆ ಆತ ಹಿಂದೂ ಕಾರ್ಯಕರ್ತ ಅಂತ ಹೇಳುವ ಮೂಲಕ ಹಿಂದೂ ಕಾರ್ಯಕರ್ತರಿಗೆ ಅವಮಾನ ಮಾಡ್ತಿದ್ದೀರಿ?
ಆತನನ್ನ ಹಿಂದೂ ಕಾರ್ಯಕರ್ತ ಅಂತ ಕರೆಯುವ ಮೂಲಕ ಇಡೀ ಹಿಂದೂ ಕಾರ್ಯಕರ್ತರನ್ನ ಸಂಶಯದಿಂದ ನೋಡಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಅದನ್ನ ಬಹುತೇಕ you see that BJPಯ ಶಾಸಕರುಗಳು ಎಲ್ಲ ಮಾತನಾಡೋದನ್ನ ನೋಡಿದೆ, ಮೂರ್ನಾಲ್ಕು ಜನ ದುಃಖ ತಪ್ತರಾಗಿದ್ದರು. ಹಾಗಿದ್ರೆ ಈ ಶಾಸಕರುಗಳಿಗೂ ಈ ರೌಡಿ ಶೀಟರ್ಗೂ ಏನು ಸಂಬಂಧ? BJP ಶಾಸಕರ ಕುಕೃತ್ಯಗಳಿಗೆ ಅಥವಾ ಅವರ ಕೃತ್ಯಗಳು, whatever it may be, ಈತ ಸಹಭಾಗಿ ಆಗಿದ್ದ, ಏನು ರಿಲೇಷನ್ ಏನು? ಇದು ಬಹಳ ಮುಖ್ಯವಾದ. ರೌಡಿ ಶೀಟರ್ನ ನೀವು ರಾಜಕೀಯಕ್ಕೆ ಬಳಸ್ಕೊತಾ ಇದ್ದೀರಾ? ಈ ಪ್ರಶ್ನೆಗೆ ಉತ್ತರ ಕೊಡ್ಬೇಕಲ್ವಾ? ಆದರೆ ಆತನ ಕುಕೃತ್ಯವನ್ನ ಮತ್ತೆ ಅವನನ್ನ ಮಹಾತ್ಮನನ್ನಾಗಿ ಮಾಡೋದಕ್ಕೆ ಹೊರಟಿದ್ದಾರೆ. ಹೇಗೆ ಅಂದರೆ, ಅದು ಗಾಂಧಿಯನ್ನ ಹತ್ಯೆ ಮಾಡಿದವನು ಈ ದೇಶದಲ್ಲಿ ಮಹಾತ್ಮನ ಆಗ್ತಾ ಇದ್ದಾರೆ ಅವರು. ಈಗ ಮಹಾತ್ಮರು ಯಾರು ಅಂದ್ರೆ ಮಹಾತ್ಮ ಗಾಂಧೀಜಿ ಮಹಾತ್ಮ ಅಲ್ಲ ಕಣ್ರಿ, ಗೋಡ್ಸೆ ಮಹಾತ್ಮ, ಸಾವರ್ಕರ್ ಮಹಾತ್ಮ. ಈ ಕಾಲಘಟ್ಟಕ್ಕೆ ನಾವು ಬಂದು ತಲುಪಿದ್ದೀವಿ. ಮಾಧ್ಯಮ ಅದರಲ್ಲಿ ಸೇರ್ಕೊಂಡಿದೆ, ಅನುಮಾನನೇ ಬೇಕಾಗಿಲ್ಲ. ಸೊ ಈ ಬಗ್ಗೆ ನಾನು ರೆಫರೆನ್ಸ್ ಮಾತ್ರ ಮಾಡ್ತಾ ಇರೋದು. ಇನ್ನೊಂದು ಎರಡು ಸುದ್ದಿಗಳನ್ನು ನಾನು ಮಾತನಾಡಬೇಕು. ಒಂದು, ನಿನ್ನೆ ಅಮಿತ್ ಶಾ ಮಾಡಿದ ಭಾಷಣ ಬಹಳ ಕುತೂಹಲಕರವಾದದ್ದು. ಆ ಭಾಷಣ. ಆ ಭಾಷಣವನ್ನು ನಾನು ನೆರೇಟ್ ಮಾಡೋದು ಮಾತ್ರ ಅಲ್ಲ, ಅದರ ಹಿನ್ನೆಲೆ ಏನು, ಬಿಟ್ವೀನ್ the lines ಏನು ಅನ್ನೋದನ್ನು ತಮ್ಗೆ ತಲುಪಿಸೋಕೆ ಯತ್ನ ಮಾಡ್ತೀನಿ. ಯಾಕೆಂದರೆ ನಿನ್ನೆ ಅಮಿತ್ ಶಾ ದೆಹಲಿಯಲ್ಲಿ ಹೇಳಿದ್ದಾರೆ, ನಾವು ಅಂದರೆ ಮೋದಿ ಸರ್ಕಾರ, ಮೋದಿ ಸರ್ಕಾರ ಅಂತ ಬಳಸಿದ್ದಾರೆ. ಮೋದಿ ಸರ್ಕಾರ ಪ್ರತಿಯೊಬ್ಬ ಭಯೋತ್ಪಾದಕನನ್ನ ಹುಡುಕಿ ಹುಡುಕಿ ಕೊಲ್ತೀವಿ ಅಂತ. ಏನ್ ಮಾಡ್ತಾರೆ ಅಮಿತ್ ಶಾ ಅವರು? ಹುಡುಕಿ ಹುಡುಕಿ ಕೊಲ್ತಾರೆ. ಆ ಬಗ್ಗೆ ಮಾತನಾಡೋಣ. ಮೋದಿಯವರು ಈಗಾಗಲೇ ಹೇಳಿದ್ದಾರೆ, ಭಯೋತ್ಪಾದಕರನ್ನ ಮಿಟ್ಟಿ ಮೇ ಮಿಲಾದುಂಗ, ಅವರು ಹೋಗ್ಬಿಟ್ಟು ಮಣ್ಣಲ್ಲಿ ಹಾಕ್ತಾರೆ, ಇವರು ಹುಡುಕಿ ಹುಡುಕಿ ಕೊಲ್ತಾರೆ. ಆ ಬಗ್ಗೆ ಮಾತಾಡೋಣ. ಸೊ ಅದಕ್ಕಿಂತ ನನಗೆ ಒಂದು ಪ್ರಶ್ನೆ ಇತ್ತು, ಈ ಏನೋ ಪುಲ್ವಾಮಾ ಹತ್ಯಾಕಾಂಡ ಆದ್ಮೇಲೆ ಕನ್ನಡ ಚಿತ್ರರಂಗ ಇವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ? ನನಗೆ ಕೆಲವೊಮ್ಮೆ ನಿರಾಶೆ ಕೂಡ ಆಯಿತು. ನಮ್ಮ ಚಿತ್ರರಂಗ ಯಾಕೆ ಈ ಸಾಮಾಜಿಕ ಜವಾಬ್ದಾರಿಯನ್ನು ಕಳ್ಕೊತಾ ಇದೆ, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದಿದೆಯಲ್ಲ, ಅದು ಯಾಕೆ ಮರೆ ಆಗ್ತಿದೆ ಅನ್ನೋದು ನನಗೆ ಭಾಳ ಬಹುದೊಡ್ಡ ಪ್ರಶ್ನೆ ಆಗಿತ್ತು. ಆದರೆ ಇವತ್ತು ಒಂದು ನಾನು ಸ್ಟೇಟ್ಮೆಂಟ್ ನೋಡಿದೆ, ಅದು ರಮ್ಯಾ ಅವರು ನೀಡಿರುವ, ಚಿತ್ರನಟಿ ರಮ್ಯಾ ಅವರು ನೀಡಿರುವ ಹೇಳಿಕೆ. ಅವರು ಬಹಳ ಪ್ರಮುಖವಾಗಿ ಒಂದು ಅಂಶವನ್ನು ಹೇಳಿ, ಯುದ್ಧ ಮಾಡಿದರೆ ಸಾಯೋದು ನಮ್ಮ ಸೈನಿಕರೇ, ಹಿಂಸೆಯನ್ನ ನಾನೆಂದಿಗೂ ಬೆಂಬಲಿಸುವುದಿಲ್ಲ.
ಅವರು ಹಾಗೆ ಹೇಳ್ತಾರೆ, ವೈಯಕ್ತಿಕವಾಗಿ ನಾನು ಹಿಂಸೆಯನ್ನು ಬೆಂಬಲಿಸೋದಿಲ್ಲ, ಯುದ್ಧ ಅಂತೀವಲ್ಲ, ಯುದ್ಧ ಮಾಡುವುದರಿಂದ ಯಾರಿಗಾದರೂ ಒಳತಾಗುತ್ತಾ? ಇದರಿಂದ ಯಾರೂ ಉದ್ಧಾರ ಆಗಲ್ಲ, ಎಲ್ಲದಕ್ಕೂ ಯುದ್ಧವೇ ಉತ್ತರ ಅಲ್ಲ. ಇದು ಯೋಚಿಸಬೇಕಾದಂಥದ್ದು. ಅಟ್ಲೀಸ್ಟ್ ಒಂದು ಆ ಮ್ಯಾಚುರಿಟಿ ಇರಬೇಕು. ನೀವೆಲ್ಲರೂ ಕೂಗಾಡ್ಬೇಕಾದಂಥ ಸಮೂಹ ಸನ್ನಿಯಾಗಿದೆ ಇವತ್ತು. ಯುದ್ಧ ಯುದ್ಧ ಯುದ್ಧ, ಈ ಸಮೂಹ ಸನ್ನಿ ಇಡೀ ಭಾರತದಲ್ಲೇ ಮತ್ತು ಪಾಕಿಸ್ತಾನದಲ್ಲಿ ಆವರಿಸಿದೆ, ಅನುಮಾನ ಬೇಕಾಗಿಲ್ಲ. ಈ ಸಮೂಹ ಸನ್ನಿಗೆ ಕಾರಣ ಆದವರು ಈಗ ಅವರಿಗೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ಎನಿವೆ, ನಾನು ಈ ಒಂದು ವಿಚಾರಕ್ಕೆ ಬರ್ತೀನಿ. ಮೊದಲು ನಿಮಗೆ ಅಮಿತ್ ಶಾ ಏನು ಹೇಳಿದ್ರು ನಿನ್ನೆ ಸಭೆಯಲ್ಲಿ ಅಂತ ಅನ್ನೋದನ್ನ ತಮ್ಮ ಗಮನಕ್ಕೆ ತರ್ತೀನಿ. ಕೆಲವು ಕ್ಲಿಪ್ಸ್ಗಳಿವೆ, ಪೂರ್ಣ ತೋರಿಸಲ್ಲ. ಆ ಕ್ಲಿಪ್ಸ್, ಕೆಲವು ನಿಮಿಷದ ಆ ಕ್ಲಿಪ್ಸ್ ಅನ್ನ ನೀವು ನೋಡಿದ ಮೇಲೆ we can discuss about that.
पड़ी आतंकवाद की छाया हो, हर चीज का मजबूती के साथ हमने जवाब दिया है। और अगर कोई एक कायराना हमला कर कर ये समझता है कि हमारी बड़ी जीत है, तो एक बात मन से समझ लीजिए, ये नरेंद्र मोदी सरकार है, किसी को बख्शा नहीं जाएगा, किसी को बख्शा नहीं जाएगा। इस देश की इंच इंच भूमि पर से आतंकवाद को मूल समेत उखाड़ने का हमारा संकल्प है और वो सिद्ध होकर रहेगा। और इस लड़ाई में न केवल 140 करोड़ भारतीय, पूरी दुनिया भारत के साथ खड़ी है। लामबंद होकर सभी दुनिया के देश एक मुश्त होकर आतंकवाद के खिलाफ ये लड़ाई में भारत की जनता के साथ खड़े हैं।
ನೋಡಿದ್ರಲ್ವಾ, ಅವ್ರು ಹೇಳ್ತಾರೆ ಇದು ನರೇಂದ್ರ ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ ಅಲ್ಲ, ಇದು ನರೇಂದ್ರ ಮೋದಿ ಸರ್ಕಾರ, ಯಾರನ್ನೂ ಬಿಡುವುದಿಲ್ಲ. ಈ ದೇಶದ ಪ್ರತಿಯೊಂದು ಇಂಚಿನಿಂದಲೂ ಭಯೋತ್ಪಾದಕತೆಯನ್ನ ಬೇರು ಸಹಿತ ಕಿತ್ತು ಹಾಕುವುದು ನಮ್ಮ ಸಂಕಲ್ಪವಾಗಿದೆ ಮತ್ತು ಅದನ್ನು ಸಾಧಿಸಲಾಗುತ್ತೆ. ಏನ್ ಮಾಡ್ತಾರೆ, ಭಯೋತ್ಪಾದಕತೆಯನ್ನ ಅಮಿತ್ ಶಾ ಮತ್ತು ಮೋದಿಯವರು ಸೇರಿ ಬೇರು ಸಮೇತ ಕಿತ್ತಾಕ್ತಾರೆ. ಈ ಸಂದರ್ಭದಲ್ಲಿ ಭಯೋತ್ಪಾದಕರನ್ನ ಹುಡುಕಿ ಹುಡುಕಿ ಕೊಲ್ಲುವ ಕಾಯಕ ಏನಿದೆಯಲ್ಲ ಅದನ್ನ ಅಮಿತ್ ಶಾ ಅವರು ಮಾಡ್ತಾರೆ. ಅವ್ರನ್ನ ಇದು ನೆಲದೊಳಗೆ ಹೂತಾಕುವ ಕೆಲಸವನ್ನ ಪ್ರಧಾನಿಯವರು ಮಾಡ್ತಾರೆ. ಸೊ ಈ ಮಾತನ್ನ ಅವರು ಏನ್ ಹೇಳಿದ್ರು, ನಿನ್ನೆ ಒಂದು ಯಾವುದೋ ಒಂದು ಸಾರ್ವಜನಿಕ ಸಭೆ ಇತ್ತು. ಅಮಿತ್ ಶಾ ಪ್ರಾಯಶಃ ಇದು ಫಸ್ಟ್ ಟೈಮ್ ಅನ್ಸುತ್ತೆ ಈಗ ದುರ್ಘಟನೆ ಅಥವಾ ದುರಂತ ಹತ್ಯಾಕಾಂಡ ನಡೆದ ಮೇಲೆ ಪಬ್ಲಿಕ್ ಆಗಿ ಅವರು ಹೇಳಿದ್ದು. ಯಾವುದೋ ಬೋಡೋ ಇದಕ್ಕೆ ಸಂಬಂಧಪಟ್ಟ ಹಾಗೆ ಉಪೇಂದ್ರನಾಥ್ ಬ್ರಹ್ಮ ಅಂತ ಅವರ ಪರಂಪರೆಯನ್ನ ಗೌರವಿಸುವ ಒಂದು ಕಾರ್ಯಕ್ರಮ ಇತ್ತು. ಅಲ್ಲಿ ರಸ್ತೆ ಮತ್ತು ಪ್ರತಿಮೆ ಉದ್ಘಾಟನಾ ಸಮಾರಂಭ ಇತ್ತು. ಆ ಸಮಾರಂಭದಲ್ಲಿ ಅಮಿತ್ ಶಾ ಮಾತಾಡ್ತಾ ಇದ್ರು. ಸೊ ಹೇಡಿತನದ ದಾಳಿ ನಡೆಸುವ ಮೂಲಕ ಇದು ತಮ್ಮ ದೊಡ್ಡ ಗೆಲುವು ಅಂತ ಯಾರಾದರೂ ಭಾವಿಸಿದರೆ ಒಂದು ವಿಷಯವನ್ನು ತಿಳ್ಕೊಳ್ಳಿ, ಆಯ್ತಾ, ಅರ್ಥ ಮಾಡ್ಕೊಳ್ಳಿ. ಇದು ನರೇಂದ್ರ ಮೋದಿ ಸರ್ಕಾರ ಅಂದ್ರೆ ಇದು ನರೇಂದ್ರ ಮೋದಿ ಸರ್ಕಾರ, that is important thing, ಬೇರೆಯವ್ರ ಸರ್ಕಾರ ಅಲ್ಲ. ಆದ್ರಿಂದ ನರೇಂದ್ರ ಮೋದಿ ಸರ್ಕಾರ ಏನ್ ಮಾಡುತ್ತೆ? ಸೊ ಈ ಭಯೋತ್ಪಾದಕರನ್ನ ಹುಡುಕಿ ಹುಡುಕಿ ಕೊಲ್ಲುತ್ತೆ, ಆಯ್ತಾ. ಭಯೋತ್ಪಾದಕತೆಯನ್ನ ಬೇರು ಸಹಿತ ಕಿತ್ತು ಹಾಕೋದು ನಮ್ಮ ಸಂಕಲ್ಪ ಮತ್ತು ಅದನ್ನ ಸಾಧಿಸ್ತೀವಿ, ಆಯ್ತಾ. ಈ ಹೋರಾಟದಲ್ಲಿ ಅವ್ರು ಹೇಳ್ತಾರೆ 140 ಕೋಟಿ ಭಾರತೀಯರು ಮಾತ್ರ ಅಲ್ಲದೆ ಇಡೀ ಜಗತ್ತು ನಿಂತಿದೆ ಅನ್ನುವ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ನನಗೊಂದೆರಡು ಪ್ರಶ್ನೆಗಳಿದೆ. ಎಸ್, ಅವರು ಹುಡುಕಿ ಹುಡುಕಿ ಕೊಲ್ಲೋದ್ರಲ್ಲಿ ನಂದೇನು ಆಕ್ಷೇಪ ಇಲ್ಲ. ಭಯೋತ್ಪಾದನೆಯನ್ನ ಮೂಲೋತ್ಪಾಟನೆ ಮಾಡಬೇಕಾದ್ದು ಬಹಳ ಅನಿವಾರ್ಯ ಆದದ್ದು. ಆದ್ರಿಂದ ಇವ್ರು ಹೇಗೆ ಹುಡುಕಿ ಹುಡುಕಿ ಕೊಲ್ತಾರೆ ಮತ್ತು ಹೇಗೆ ಮಣ್ಣಿನೊಳಗೆ ಹೂತಾಕ್ತಾರೆ ಅನ್ನೋದೇನಿದೆಯಲ್ಲ, ಅದು ನನಗೆ ಕುತೂಹಲಕರವಾದ್ದು. ನಾನು ವೇಟ್ ಮಾಡ್ತೀನಿ. ಆದರೆ ಪ್ರಕರಣವೇ ಮಣ್ಣಿನೊಳಗೆ ಹೂತು ಹೋಗಬಾರದು. ನೀವು ಭಯೋತ್ಪಾದಕರನ್ನ ಮಣ್ಣಿನೊಳಗೆ ಹೂತು ಹಾಕಿದ್ರೆ ಇಡೀ ಇಂಡಿಯಾ ಅದನ್ನು ಬೆಂಬಲ ಕೊಡುತ್ತೆ ಮೋದಿಯವರಿಗೆ. ಆದರೆ ಪ್ರಕರಣವೇ ಮಣ್ಣಿನೊಳಗೆ ಹೂತು ಹಾಕಿದರೆ, ಇವತ್ತು ಕೂಡ ಪುಲ್ವಾಮಾ ಅಟ್ಯಾಕ್ ಇದೆಯಲ್ಲ, ಪುಲ್ವಾಮಾದ್ದು ಇನ್ನೂ ತಾರ್ಕಿಕ ಅಂತ್ಯಕ್ಕೆ ಬಂದಿಲ್ಲ. ಆ ಪ್ರಕರಣವೇ ಮಣ್ಣಿನೊಳಗೆ ಹೂತಾದ ಕಾಣುತ್ತೆ. ಸೊ ಅದರ ಹಿಂದಿನ ಭಯೋತ್ಪಾದಕ ಕೃತ್ಯಗಳು ಏನಿವೆ, ಅದು 2014 ಹಲವು ಪ್ರಕರಣಗಳು ಮಣ್ಣಿನೊಳಗೆ ಹೂತೋಗಿವೆ. ಪ್ರಕರಣಗಳೇ ಹೂತೋಗ್ಬಿಟ್ವಿ, ಅದರ ಕಾರಣಗಳೇನು ಏನು ಗೊತ್ತಿಲ್ಲ. ಆದರೆ ಈ ಪ್ರಕರಣಗಳ ಪರಿಣಾಮ ಏನಾಗಿದೆ ಅಂತ ಅಂದ್ರೆ, ಹಲವು ಸಂದರ್ಭ ಮುಳುಗಿ ಹೋಗುವವರು ಎದ್ದು ನಿಂತ್ಬಿಟ್ಟಿದ್ದಾರೆ ಈ ಪ್ರಕರಣದಿಂದಾಗಿ, ಅಲ್ವಾ. ರಾಜಕೀಯ ಲಾಭ ಅಂತೂ ಯಾರಿಗಾಗಿದೆ ಅಂತ ನಾನು ಹೇಳ್ಬೇಕಾಗಿಲ್ಲ. ರಾಜಕೀಯ ಲಾಭ ಆಗಿದೆ, ಚುನಾವಣೆ ಗೆದ್ದಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದರೆ ಪ್ರಕರಣ ಏನಿದೆ ಅದು ಮಿಟ್ಟಿ ಮೇ ಮಿಟ್ಟಿ ಮೇ ಮಿಲಾದುಂಗ ಅನ್ನೋ ಟೈಪ್ ಆಗೋಗಿದೆ. ಸೊ ಆದ್ರಿಂದ ಅನುಮಾನ ಬರುತ್ತೆ ನನಗೆ, ಇದಾದ್ರೂ ತಾರ್ಕಿಕ ಅಂತ್ಯಕ್ಕೆ ಹೋಗಿ ತಲುಪತ್ತಾ ಅನ್ನೋದು. ಸೊ ಇನ್ನೊಂದು ಮಾತನ್ನ ಅಮಿತ್ ಶಾ ನಿನ್ನೆ ಹೇಳಿದ್ರು, 90ರ ದಶಕದಿಂದ ಕೂಡ ನಾವು ಕಾಶ್ಮೀರದಲ್ಲಿ ಭಯೋತ್ಪಾದನೆಯನ್ನ ನಡೆಸುವವರ ವಿರುದ್ಧ ಶೂನ್ಯ ಸಹಿಷ್ಣುತೆಯ ನೀತಿಯ ಮೇಲೆ ಬಲವಾಗಿ ಹೋರಾಡುತ್ತಿದ್ದೇವೆ.
ಫಸ್ಟ್ ಟೈಮ್ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಕೂಡ ಹೋರಾಟ ಮಾಡಿತ್ತು ಅಂತ Amit Shah is admitting. It is the most important thing. 90ರ ದಶಕದಿಂದಲೂ ನಾವು ಕಾಶ್ಮೀರದಲ್ಲಿ ಭಯೋತ್ಪಾದನೆಯನ್ನು ನಡೆಸುವವರ ವಿರುದ್ಧ ಶೂನ್ಯ ಸಹಿಷ್ಣುತೆಯ ನೀತಿಯನ್ನ ಅನುಸರಿಸಿದ್ದೇವೆ. ಶೂನ್ಯ ಸಹಿಷ್ಣುತೆ ಅಂದರೆ ಕಾಂಗ್ರೆಸ್ ಕೂಡ ಶೂನ್ಯ ಸಹಿಷ್ಣುತೆಯನ್ನ ಭಯೋತ್ಪಾದಕತೆಯ ವಿಚಾರದಲ್ಲಿ ಹೊಂದಿತ್ತು ಅನ್ನೋದನ್ನ ಇವರು ಅಡ್ಮಿಟ್ ಮಾಡ್ತಾರೆ. ಇಂದು ಭಯೋತ್ಪಾದಕರು ನಮ್ಮ ನಾಗರಿಕರ ಜೀವವನ್ನು ತೆಗೆದುಕೊಳ್ಳುವ ಮೂಲಕ ಯುದ್ಧವನ್ನು ಗೆದ್ದಿದ್ದೇವೆ ಅಂತ ಭಾವಿಸಬಾರದು ಅನ್ನೋ ಮಾತನ್ನು ಅವ್ರು ನಿನ್ನೆ. ಆದರೆ ಬಹಳ ಮುಖ್ಯವಾಗಿ ಒಂದು ಅಂಶವನ್ನು ನಾನು ಗಮನಿಸ್ತಾ ಇದ್ದೀನಿ. ಮೋದಿಯವರು ಮಾಡಿದ ಭಾಷಣ ಮತ್ತು ಅಮಿತ್ ಶಾ ಅವರು ಮಾಡಿದ ಭಾಷಣ ಎರಡರಲ್ಲೂ ಕೂಡ ಪಾಕಿಸ್ತಾನದ ಹೆಸರನ್ನ, ಕೃತ್ಯವನ್ನ ಹೆಚ್ಚಾಗಿ ಬಳಸ್ತಾ ಇಲ್ಲ. ವಾಯ್ ಅಂತ. ಚುನಾವಣಾ ಸಂದರ್ಭದಲ್ಲಿ ಯೂಸ್ವಲಿ ಪಾಕಿಸ್ತಾನ ಒಂದು ಇಶ್ಯೂ ಆಗುತ್ತೆ, ಪಾಕಿಸ್ತಾನ ಟಾರ್ಗೆಟ್ ಮಾಡೋದೆಲ್ಲ ನಾವು ನೋಡಿದ್ವಿ ಅಲ್ವಾ? That is the thing. ಆದ್ರೆ ಈಗ ಈ ಭಯೋತ್ಪಾದಕ ಚಟುವಟಿಕೆ ನಡೆದ ಮೇಲೆ ಪಾಕಿಸ್ತಾನದ ಹೆಸರು ಹೇಳ್ಬಿಟ್ಟು ಯಾಕೆ ಮಾತನಾಡ್ತಾ ಇಲ್ಲ ಅಮಿತ್ ಶಾ ಮತ್ತು ಮೋದಿ ಇಬ್ರು ಕೂಡ? ಮೋದಿಯವರ ಹಳೆ ಭಾಷಣದ್ದೇ ಮೊನ್ನೆ ಮಾತಾಡಿದ್ದನ್ನು ನೋಡಿ. ಅದು ಒಂದು ವಿಚಾರವನ್ನು ಹೇಳಿದಾರೆ ಅವರು, ಏನು ಅಂದ್ರೆ ಭಯೋತ್ಪಾದಕರು ಮತ್ತು ಅವರನ್ನ ಬೆಂಬಲಿಸುವವರು ಅನ್ನೋ ಹೆಸರನ್ನ ಹೇಳಿದ್ದಾರೆ. ಹೇಗ್ರಿ ಅವ್ರು ಬೆಂಬಲಿಸುವವರು ಪಾಕಿಸ್ತಾನವೇ ಅಂತ. ಬಟ್ ಓಪನ್ ಆಗಿ ಯಾಕೆ ಪಾಕಿಸ್ತಾನ ಹೆಸರು ಹೇಳ್ತಾ ಇಲ್ಲ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಆದ್ರೆ ಇದು ಈಗಿರುವ ಸಮಸ್ಯೆ ಏನಿದೆ ಗೊತ್ತಾ? ಭಯೋತ್ಪಾದಕರನ್ನ ಹುಡುಕಿ ಹುಡುಕಿ ಕೊಲ್ಲುವುದು ಮತ್ತು ಅವರನ್ನಲ್ಲಿ ಮಣ್ಣಲ್ಲಿ ಹೂತು ಹಾಕುವ ಒಂದು ಪ್ರತಿಜ್ಞೆ ಏನಿದೆ ನಮ್ಮ ಪ್ರಧಾನಿಯವರದ್ದು ಮತ್ತು ನಮ್ಮ ಗೃಹ ಸಚಿವರದ್ದು, ಅದು ಇಂಪ್ಲಿಮೆಂಟ್ ಆಗುತ್ತಾ ಅನ್ನುವ ಪ್ರಶ್ನೆ. ಯಾಕೆ ಅಂದರೆ ಒಂದು ನಾನು ಹೇಳಿದಾಗ ಫಸ್ಟ್ ಥಿಂಗ್ ಪಾಕಿಸ್ತಾನ ಹೆಸರುಗಳನ್ನು ಕಡಿಮೆ ಮಾಡಿದ್ದಾರೆ. ಸೆಕೆಂಡ್ ಥಿಂಗ್, ಭಾರತದ ಒಳಗಡೆ ಯಾಕೆ ಪಾಕಿಸ್ತಾನದಲ್ಲಿ ದಾಳಿ ಮಾಡ್ತಿಲ್ಲ, ಯಾಕೆ ವಿಳಂಬ ಆಗ್ತಿದೆ ಅಂತ ಒಂದು ಅಸಹನೆ ಬೆಳೀತಾ ಇದೆ ಜನರಲ್ಲಿ. ಇಂತಹ ಅಸಹನೆ ಬೆಳೆಯುವುದಕ್ಕೆ ಪೂರಕವಾಗಿ ಮೋದಿ ಮತ್ತು ಅಮಿತ್ ಶಾ ವರ್ತಿಸ್ತಿದ್ದಾರೆ, ಸರ್ಕಾರ ವರ್ತಿಸ್ತಿದೆಯೇ? ಡಿಲೇಯಿಂಗ್ ಟ್ಯಾಕ್ಟಿಕ್ಸ್ ಇಲ್ಲಿ ಕಾಣ್ತಾ ಇದೆಯಾ ಅಂತ. Why they are delay? ಈ ಡಿಲೇ ಏನಿದೆ ಇದು ಎಷ್ಟು ಕಾಲ ಮುಂದುವರಿಯುತ್ತೆ? ನಿನ್ನೆ ಒಂದಿನ ನೋಡಿ, ಅಮೆರಿಕ ಸೀರಿಯಸ್ ಆಗಿ ಇದರಲ್ಲಿ ಇನ್ವಾಲ್ವ್ ಆಯಿತು. ಮೊದಲು ಮೋದಿಯವರ ಆಪ್ತ ಸ್ನೇಹಿತರಾದಂಥ ಟ್ರಂಪ್ ಅವರು ಹೇಳಿದ್ರು, ಇದು ಪಾಕಿಸ್ತಾನ ಭಾರತ ಬಗೆಹರಿಸ್ಕೊಳ್ಳಿ, ನಾವು ಬಗೆಹರಿಸಲ್ಲ, ನಮಗೇನು ಮಧ್ಯಪ್ರವೇಶ ಮಾಡಲ್ಲ ಅಂತ ಹೇಳಿದ್ರು. ಸೊ ಟ್ರಂಪ್ ಅವ್ರ ಮಾತನ್ನ ಹಂಗೆ ಸುಲಭವಾಗಿ ನಂಬಕ್ಕಾಗಲ್ಲ, ಅವ್ರು ಹೇಳೋದೊಂದು ಮಾಡೋದೊಂದು. ಎಷ್ಟಾದ್ರೂ ಅವರು ಮೋದಿಯವರ ಆತ್ಮ ಸ್ನೇಹಿತರಲ್ವಾ. ಸರಿ, ಅಷ್ಟು ಹೇಳಿದ ಮೇಲೆ ಇದಕ್ಕಿದ್ದಾಗಿ ಅಮೇರಿಕಾದ ವಿದೇಶಾಂಗ ಕಾರ್ಯದರ್ಶಿಗಳು ಹಾಗೇನೆ ಅವರ ಡಿಫೆನ್ಸ್ ಇವರು ಅವರೆಲ್ಲ ಭಾರತದ ಜೊತೆ ಪಾಕಿಸ್ತಾನ ಜೊತೆ ಮಾತಾಡ್ಬಿಟ್ಟು ಯುದ್ಧ ಬೇಡ ಯುದ್ಧ ಬೇಡ ಅನ್ನೋ ಪ್ರಾರಂಭ ಮಾಡಿದ್ರು.
ಈಗ ವಿಶ್ವವ್ಯಾಪಿ ಯುದ್ಧ ಬೇಡ ಅನ್ನುವ ಒತ್ತಡ ಜಾಸ್ತಿ ಆಗ್ತಾ ಇದೆ ಭಾರತದ ನಮ್ಮ ಗೋಧಿ ಮೋದಿ ಮೀಡಿಯಾ ಒಂದು ಬಿಟ್ಟು. ಗೋಧಿ ಮೀಡಿಯಾ ಮತ್ತು ಮೋದಿ ಮೀಡಿಯಾ ಕೂಡ ಈಗ ಪಾಪ ಅವ್ರು ಹೇಳ್ಬಿಟ್ಟು ಇವತ್ತು ಅವ್ರಿಗೆ ಬೇರೆ ಈ ಸುಹಾಸ್ ಶೆಟ್ಟಿ ಇದು ಸಿಕ್ತು, ಇವತ್ತು ಅವರಿಗೆ ಏನು ತೊಂದರೆ ಇಲ್ಲ, ಇವತ್ತು ಅವ್ರ ಆಹಾರ ಸಿಕ್ಬಿಟ್ಟಿದೆ ಊಟಕ್ಕೆ, ಆಯ್ತಾ. ಅದಕ್ಕೆ ಬಿಟ್ಟು ಹಿಂದೂ ಪರ ಕಾರ್ಯಕರ್ತರು ಅಂತ ಹೇಳೆಲ್ಲ ಪೋರ್ಟ್ರೇಟ್ ಮಾಡಿಬಿಟ್ಟು, ಸೊ ದಕ್ಷಿಣ ಕನ್ನಡದಲ್ಲಾದ ಮೆರವಣಿಗೆಗಳು ಹಾಗೆ ಅವ್ರದ್ದೆಲ್ಲ ಬೈಟ್ ಇದೆಯಾ, ಈ BJP ಅವ್ರದ್ದೆಲ್ಲ ಬೈಟ್ ತಗೊಂಡು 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 ಅದನ್ನ ಮಾಡ್ಕೊಂಡು ಹೋಗ್ತಾರೆ. ಇವತ್ತೇನು ಅವರಿಗೆ ಇದು ಬೇಕಾಗಿಲ್ಲ, ಇಂಡೋ ಪಾಕ್ ಬೇಕಾಗಿಲ್ಲ. ಅದಕ್ಕಿಂತ ಇದು ಯಾರು ಹಿಂದೂ ಕಾರ್ಯಕರ್ತನ ಕಗ್ಗೊಲೆ ಇದೆಯಲ್ಲ, ರೌಡಿ ಶೀಟರ್ ಅಂತ ಹೇಳಿದೆ ಹಿಂದೂ ಕಾರ್ಯಕರ್ತ ಅಂತ, ಅದರಲ್ಲಿ ನಮ್ಮ ಗೋಧಿ ಮೋದಿ ಮೀಡಿಯಾಗಳು ನಿರತರಾಗಿರ್ತಾರೆ, ಅದರಿಂದ ಅವ್ರಿಗೆ ಪ್ರಾಬ್ಲಮ್ ಇಲ್ಲ. ಆದರೆ ಒಟ್ಟಾರೆಯಾಗಿ ಸಿ that ಗೋಧಿ ಮೋದಿ ಮೀಡಿಯಾದಲ್ಲಿ ಒಂದು ಅಸಹನೆ ಕಾಣ್ತಾ ಇದೆ ಅವ್ರಿಗೆ, ಯುದ್ಧ ಮಾಡಿಸ್ಬಿಡ್ಬೇಕು ಅಂತ ಕೂತಿದ್ದಾರೆ ಅವರು. ಇಲ್ಲ ಆಗ್ತಾ ಇಲ್ಲ. ವಾಯ್? ಅಂತಾರಾಷ್ಟ್ರೀಯ ಮಟ್ಟದ ಅಲ್ಲಿ ಇರುವಂಥ ಒತ್ತಡ, ಅಮೇರಿಕ ಒತ್ತಡ ಹಾಕಿದೆ, ಭಾರತ ನಮಗೆಲ್ಲ ದೇಶಗಳು ಬೆಂಬಲ ಕೊಟ್ಟಿವೆ ಅಂತ ಸಂತೋಷ ಪಡಬಹುದಾದರೂ ಆ ಬೆಂಬಲದ ರೀತಿ ಯಾವುದು ಅನ್ನೋದನ್ನು ನೋಡುವ. ಬಹುತೇಕ ಎಲ್ಲ ರಾಷ್ಟ್ರಗಳು ಕೂಡ ಈ ಭಯೋತ್ಪಾದಕ ಚಟುವಟಿಕೆಯನ್ನ ಖಂಡಿಸಿವೆ. ಆದರೆ ಪಾಕಿಸ್ತಾನ ಇನ್ವಾಲ್ವ್ಮೆಂಟ್, ಪಾಕಿಸ್ತಾನದ ಬಗ್ಗೆ ಯಾವ ಒಂದು ರಾಷ್ಟ್ರವೂ ಮಾತಾಡಿಲ್ಲ. ಈಗ ನಮ್ಮ ಅಮಿತ್ ಶಾ ಮೋದಿಯವರು ಮಾತಾಡ್ತಾರೆ. ವಾಯ್? ಹೇಳ್ಬೇಕಲ್ವಾ, ದೇಶದ ಜನರಿಗೆ ತಿಳಿಸ್ಬೇಕಲ್ವಾ ಇಂಥ ಕಾರಣ ಹೀಗೀಗೆ ಅಂತ ಅಲ್ವಾ? ಅದು ಸಾಮಾನ್ಯ ಮಾತು. ಸೊ ಇದೆಲ್ಲ ಒಂಥರ ಕುತೂಹಲ ಮೂಡಿಸಿದೆ. ಯುದ್ಧ ಅನ್ನೋದೇನಿದೆ, ಈಗ ಯುದ್ಧ ಆಗುವ ಚಾನ್ಸಸ್ ಕಾಣ್ತಾ ಇಲ್ಲ because of pressure. ನೀವೇನೇ ಅನ್ಲಿ, ಟ್ರಂಪ್ ಅವರ ಮಾತನ್ನ ನಮ್ಮ ಮೋದಿಯವರು ತೆಗೆದಾಕಲ್ಲ, ಅಷ್ಟು ಆತ್ಮೀಯವಾದ ಸಂಬಂಧ ಇದೆ. ಅವರು ಇವ್ರಿಗೆ ಸ್ನೇಹಿತರು, ಇವರು ಅವ್ರಿಗೆ ಸ್ನೇಹಿತರು, ಅವರು ಇವರು, ಇವರು ಅವರು ಅಲ್ವಾ? ಸೊ ಆದ್ದರಿಂದ ಟ್ರಂಪ್ ಸಾಹೇಬರು ಹೇಳ್ಬಿಟ್ಟಿದ್ದಾರೆ, ಗೆಳೆಯ ಬೇಡ ಕಣೋ, ಬೇಡವೋ ಯುದ್ಧ ಬೇಡ. ಹೌದಾ ಗೆಳೆಯ, ಆಯ್ತು, ಸ್ನೇಹಿತರಲ್ವಾ? ಸೊ ಗೆಳೆಯರ ನಡುವೆ ಅದು ಒಂಥರ ಸಂಖ್ಯಾ ಬಾಳ್ಯ ಇದ್ದಂಗೆ. ಸೊ ಈ ಸಂಖ್ಯಾ ಬಾಳ್ಯ ಈಗ ಇಬ್ರು ಮಾತಾಡ್ಕೊಂಡು, ಸೊ ಯುದ್ಧ ಏನಿದೆ ಅದು ಪೋಸ್ಟ್ಪೋಂಡ್ ಆದಂಗೆ ಕಾಣುತ್ತೆ. ಅದು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಆದರೆ ಯುದ್ಧ ಮುಂದೋದ್ರೆ ನಮ್ಗೆ ಹೇಳಕ್ಕೇನು ಅಲ್ವಾ, ಮಾತಾಡಕ್ಕೇನ್ರಿ, ಅಯ್ಯ ಅಯ್ಯ ಹೆಂಗ್ ಬೇಕಾದ್ರು ಮಾತಾಡೋದು ಅಲ್ವಾ? ಚುನ್ ಚುನ್ಕೆ ಮಾರುವಂಗ, ಚುನ್ ಚುನ್ಕೆ ಚುನ್ ಚುನ್ ಅನ್ಬೋದು, ಮಿಟ್ಟಿ ಮೇ ಮಿಲಾದೋಂಗ ಅನ್ಬೋದು. ಭಾಷಣ ಖುಷಿಯಾಗಿ ಕೇಳ, ಆದ್ರೆ ಅದು ಇಂಪ್ಲಿಮೆಂಟ್ ಆಗೋದಿರುತ್ತಲ್ಲ, ಅದು ಇಂಪಾರ್ಟೆಂಟ್ ಅಲ್ವಾ? ಅದು ನೋಡಿದ್ರೆ ಈಗ ಹಾಗೆ ಕಾಣ್ತಾ ಇದೆ. ಯಾವ ರೀತಿ ಪ್ರತಿಕಾರ ಸೇಡು ಅಂತ ಎಲ್ಲರೂ ಮಾತನಾಡ್ತಿದ್ದಾಗ, ಪ್ರತಿಕಾರ ಮತ್ತು ಸೇಡು ಕೇವಲ ಭಾಷಣಕ್ಕೆ ಸೀಮಿತ ಆದಂತೆ ನನ್ಗನ್ನಿಸ್ತಾ ಇದೆ. ಕೇವಲ ಭಾಷಣಕ್ಕೆ ಸೀಮಿತ ಆಗಿದೆ. ಇದು ಕಾರ್ಯರೂಪಕ್ಕೆ ಬರುತ್ತಾಗಿದ್ರೆ ಸೊ ಭಾರತ ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತಾ ಇದೆ ಎಲ್ಲದರ ನಡುವೆ. ಸೊ ಭಯೋತ್ಪಾದಕರನ್ನ ಕೊಚ್ಚಿ ಕೊಚ್ಚಿ ಹುಡುಕಿ ಹುಡುಕಿ ಕೊಲ್ಲೋದಕ್ಕೆ ಪಾಕಿಸ್ತಾನದ ಗಡಿ ಒಳಗೆ ಹೋಗಲಾಗತ್ತಾ? ಅಲ್ಲಿ ಹುಡುಕಿ ಹುಡುಕಿ ಕೊಂದ ಮೇಲೆ ಅವ್ರನ್ನ ಎಲ್ಲಿ ನೀವು ಮಣ್ಣಿನಲ್ಲಿ ಹೂತಾಕ್ತೀರಿ? ಪಾಕಿಸ್ತಾನದ ಒಳಗಡೆ ಹೂತಾಕ್ತೀರಾ, ಇಂಡಿಯಾದ ಒಳಗಡೆ ಹೂತಾಕ್ತೀರಾ, ಎಲ್ಲಿ ಹೂತಾಕ್ತೀರಿ? ಇದೆಲ್ಲ ಪ್ರಶ್ನೆಗಳಿವೆ. Let's wait and see. ಇದು ಈ ಬೆಳಗಿನ ಸುದ್ದಿ ಮತ್ತು ವಿಶ್ಲೇಷಣೆ. ಇವತ್ತೇನು ತಲೆ ಕೆಡಿಸ್ಕೋಬೇಡಿ. ಈ ಪೂರ್ಣ ಹಿಂದೂ ಕಾರ್ಯಕರ್ತನ ಕಗ್ಗೊಲೆ ಸುದ್ದಿಯನ್ನು ನೋಡ್ತಾ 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 ಆರಾಮಾಗಿ ಇರಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಯನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವು ಬೆಂಬಲ ನೀಡಿ, ಆಶೀರ್ವದಿಸಿ. ಹಾಗೆಯೇ ನಿಮ್ಮ ಪ್ರೀತಿ ನನ್ನ ಮೇಲೆ ಸದಾ ಇರಲಿ. ಎಲ್ಲರಿಗೂ ಕೂಡ ನಮಸ್ಕಾರ.